ಸರ್ ನಮಸ್ಕಾರ, ನನ್ನ ಹೆಸರು ಏಜಸ್ ಪಾಷಾ ಅಂತ ಹೇಳಿ.
ಹಣ ಬಂದ ಹಣ ಬಂದ ಹಣ.
ನಾನು ನಿಮ್ಮ ಪರ್ವ ನಾಟಕವನ್ನು ಬಹಳ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕೂತ್ಕೊಂಡು ತುಂಬ ಎಂಜಾಯ್ ಮಾಡಿರೋನು ಕೂಡ. ಒಳ್ಳೆ ಸ್ತ್ರೀ ಸಂವೇದನೆನ ಅಲ್ಲಿ ತೋರಿಸಿದ್ದೀರಾ, ಬಹಳ ಖುಷಿ ಆಯಿತು ನನಗೆ. ನೀವು ಈ ಉರಿಗೌಡ ನಂಜೇಗೌಡ ಅಂತ ಒಬ್ಬ ತರ್ತಿರಲ್ಲ, ಅವ್ರ ಇಡೀ ಚರಿತ್ರೆ ನಾವೆಲ್ಲೂ ಓದೇ ಇಲ್ಲಪ್ಪ. ಅದು ಎಲ್ಲಿಂದ ಬಂದ್ಬಿಟ್ರು ನನಗೆ ಗೊತ್ತಾಗ್ತಿಲ್ಲ. ನೀವು ನಂಜನಗೂಡಿಗೆ ಹೋದರೆ ಅಲ್ಲಿ ಟಿಪ್ಪು ಸುಲ್ತಾನು ಹಕೀಂ ನಂಜುಂಡ ಅಂತ ಒಂದು ಲಿಂಗವನ್ನು ಕೊಟ್ಟಿದ್ದಾನೆ ಅಲ್ವಾ? ಅದೇ ರೀತಿ ಶೃಂಗೇರಿಗೆ ಹೋದರೆ ರಾಜಗುರು ಅಂತ ಹೆಸರನ್ನ ರಾಜಮಠ ಅಂತ ಹೇಳ್ತಾನೆ ಆತ ಆ ಮಠವನ್ನು. ಆದರೆ ನೀವು ಸುಳ್ಳು ಸುಳ್ಳು ಇತಿಹಾಸಗಳನ್ನು ಹೇಳಿ ಆ ಉರಿಗೌಡ ಮತ್ತು ನಂಜೇಗೌಡ ಅದು ನಾವು ಓದೇ ಇಲ್ದಿರೋರ್ನ ಎಲ್ಲೆಲ್ಲಿಂದ ಸೃಷ್ಟಿ ಮಾಡ್ತೀರಾ, ಹೆಂಗೆ ತಗೊಬರ್ತೀರಾ?
ನಾನು ಓದಿದ ಮ್ಯಾನ್ಯುಯಲ್ಗಳಲ್ಲಿದೆ, ಮಲಬಾರ್ ಮ್ಯಾನ್ಯುಯಲಲ್ಲಿದೆ, ಮತ್ತು ಇಂಟರ್ನ್ಯಾಷನಲ್ ಒಂದು ಆ್ಯಪಲ್ಲಿ ಡಿಟೇಲ್ ಸ್ಟೋರಿಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಆ ಸ್ಟೋರಿಗಳ ಕ್ರಿಯೇ ಯಾಕೆಂದರೆ ಚರಿತ್ರೆ ಒಂದೇ ಒಂದು ಭಾಗದಲ್ಲಿ ಇರೋದಿಲ್ಲ. ಸಿ ಸಿ ನೀವು ಕೇಳಿದಿರಿ ಕ್ವಶನ್, ನೀವು ಓದಿದ ಪಠ್ಯವಷ್ಟೇ ಸತ್ಯ ಅಂತಲೂ ನಾನು ಆಗಲೇ ಹೇಳಿದ್ದೇನೆ, ಇನ್ನುಳಿದದ್ದು ಅಸತ್ಯ ಅಂತಲೂ ನೀವೇ ಡಿಕ್ಲೇರ್ ಮಾಡ್ಕೊಂಡಿದ್ದೀರಿ. ಆ ಡಿಕ್ಲೇರ್ಗೆ ನಾನು ಬರೋದಿಲ್ಲ.
ಓಕೆ,
ನಾನು ಓದಿದ ಪುಸ್ತಕಗಳು ಕೂಡ ನಾನು ಸಿ ನಾನೊಂದಷ್ಟು ಪುಸ್ತಕಗಳನ್ನು ಹೇಳ್ತೇನೆ. ಇದು ನಾನು ಓದಿದ್ದು ಕೊಡಗಿನ ಇತಿಹಾಸ, ಡಿ ಎನ್ ಕೃಷ್ಣಯ್ಯನವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬರೆದಿದ್ದಾರೆ. ಇದನ್ನು ನಾನು ಒಪ್ಪುತ್ತೀನಿ, ನೀವು ಒಪ್ಪೋದಿಲ್ಲ. ಪಟ್ ರಾಜೇಂದ್ರ ನಾಮೆ, ರಾ ಇವರು ದೊಡ್ಡವೀರ ರಾಜೇಂದ್ರ ಕಾಲದಲ್ಲಿ ಅವರು ರಾಜೇಂದ್ರ ನಾಮೆ ಅಂತೇಳಿ ಕನ್ನಡದಲ್ಲೇ ಬರೀತಾ ಅವರ ಆಸ್ಥಾನದಲ್ಲಿ ಈಗ ಹೈದರ್ ನಿಶಾನಿಯನ್ನು ಟಿಪ್ಪು ಸುಲ್ತಾನರ ಇತಿಹಾಸಕಾರ ಬರೀತಾರೆ, ಸೈಯದ್ ಹುಸೇನ್ ಕಿರ್ಮಾನ್ ಅಲಿ ಅಂತ ಅವರು ಬರೀತಾರೆ. ಅದೇ ಥರ ಇವರು ರಾಜೇಂದ್ರ ನಾಮೆಯನ್ನು ಬರೀತಾರೆ. ಆ ಪುಸ್ತಕದಲ್ಲಿ ರೆಫರೆನ್ಸ್ ತಗೊಂಡಿದ್ದೀನಿ. ಪಟ್ಟೋಲ ಪಳಮೆ ಕನ್ನಡದ ದಕ್ಷಿಣ ಭಾರತದ ಏಕೈಕ ಲಿಖಿತ ಗ್ರಂಥ, ಮೊದಲ ಲಿಖಿತ ಗ್ರಂಥ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪ್ರಕಟ ಆಗುತ್ತೆ. ನಂತರ ಎಲ್ಲ ಜಾನಪದ ಗ್ರಂಥಗಳು ಪ್ರಕಟ ಆಗುತ್ತೆ. ಅದರಲ್ಲಿ ಇತಿಹಾಸದ ಭಾಗವನ್ನು ಕೊಡ್ತಾ ಬಂದಿದ್ದಾರೆ. ಆ ಆ ಪಟ್ಟೋಳೆ ಪಲಮೆಯನ್ನು ನಾನು ಇಲ್ಲಿ ಉಲ್ಲೇಖಿಸಿದ್ದೀನಿ. ಮೂಲ ದಾಖಲೆಗಳಲ್ಲಿ ಹುದುಗಿದ ಟಿಪ್ಪು, ಡಾಕ್ಟರ್ ಚಿದಾನಂದ ಮೂರ್ತಿಯವರ ಪುಸ್ತಕ ಟಿಪ್ಪು ಸುಲ್ತಾನನ ನಿಜ ಸ್ವರೂಪ, ಇದು ಎಚ್ ಡಿ ಶರ್ಮಾ ಅವರವರು, ಅದೆಲ್ಲ ಬ್ಯಾನ್ ಆಗಿಲ್ಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಮತ್ತು ಇದರಲ್ಲಿ ಗೆಜೆಟಿಯರ್ ಆಫ್ ಕೂರ್ಗ್ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಪ್ರಕಟ ಆಗುತ್ತೆ. ಅದರಲ್ಲಿ ಉಲ್ಲೇಖಗಳಿರುವುದನ್ನೇ ನಾನು ನಾಟಕದಲ್ಲಿ ತಂದಿದ್ದೀನಿ. ಜೊತೆಗೆ K M Panikkar, doctor K M Panikkar ಅಂತ ಹೇಳುವವರು ಭಾರತ ಮತ್ತು ಇನ್ ಚೈನಾದ ರಾಯಭಾರಿಯಾಗಿದ್ದವರು, ಮೈಸೂರು ಯೂನಿವರ್ಸಿಟಿಯ ಉಪ ಕುಲಪತಿಯಾಗಿದ್ದವರು, ಲೆಫ್ಟಿಸ್ಟ್ ಸ್ಕಾಲರ್ ಅವರು, ದೊಡ್ಡ ಸ್ಕಾಲರ್ ಅವರು. ಅವರು ಇಂಡಿಯನ್ ಲೈಬ್ರರಿ ಇಂಗ್ಲೆಂಡಿನಿಂದ ಸಿ ಅಲ್ಲ ಸೊ ಹೌದು ಸರ್, ಅವರನ್ನು ಹೇಳ್ತಾ ಇದ್ರು.
ಬಟ್ ಎಂಥ ಅನ್ಫಾರ್ಚುನೇಟ್ ಸಿಚುವೇಶನ್ ರೀ, ಸ್ಕಾಲರ್ಗಳನ್ನು ಲೆಫ್ಟಿಸ್ಟು ರೈಟಿಸ್ಟು ಅಂತ. ಯಪ್ಪ, Scholar is a scholar.
ಹಾಂ ಎಸ್ ಸ್ಕಾಲರ್,
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೇತವ.
ಬಹುದೊಡ್ಡ ಸ್ಕಾಲರ್. ಆದರೆ ಲೆಫ್ಟಿಸ್ಟ್ ಅಂತ ಹೇಗೆ ಹೇಳ್ತಿದ್ದೀನಿ ಅಂದರೆ ಈ ವಾದ ಬಂದದಕ್ಕೆ ನಾನಾ ಲೆಫ್ಟಿಸ್ಟ್ ಅನ್ನು ಅವರು ಅವರು ಟಿಪ್ಪುವಿನ ಪತ್ರಗಳನ್ನು, ಟಿಪ್ಪು ಸ್ವತಃ ಪರ್ಷಿಯನ್ ಭಾಷೆಯಲ್ಲಿ ಬರೆದಿರುವ ಆ ಟಿಪ್ಪು ಸುಲ್ತಾನರಿಗೆ ಒಂದು ಪತ್ರ ಬರೆಯುವ ಕೈಯಾಲಿ ಇತ್ತು.
ಇರಲಿ ಇರಲಿ ಬಿಡಿ, ಏನು ಟೈಮೇ ಹಂಗೆ ಬಂದಿದೆ, ಯಾರೇನು ಮಾಡೋದು
ಹೇಳ್ತೀನಿ, ನನ್ನ ಆನ್ಸರಿಗೆ ನಿಮಗೆ ಆತುರನೇ ಇಲ್ಲ, ನಿಮ್ಮ ಕ್ವಶನಿಗೆ ಆತುರ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು
ಹಾಂ ಸರಿ, ಆ ಪತ್ರಗಳನ್ನು ಮಲಯಾಳಂ ಭಾಷಾ ಪೋಷಣಿ ಪತ್ರಕ್ಕೆ ಅನುವಾದ ಮಾಡಿ ಪ್ರಕಟಿಸಿದ್ದಾರೆ.
ನಿಮಿಷ, ಎಸ್ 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 ಎಸ್
ಆ ಪತ್ರಗಳೇ ನನ್ನ ನಾಟಕದ ಅಕರ ಗ್ರಂಥ. ಜೊತೆಗೆ ಆಗಿಲ್ಲ, ಹೈದರ್ ನಿಶಾನಿ ಅಂತ ಬರೀತಾರೆ, ಟಿಪ್ಪು ಸುಲ್ತಾನ ಕಾಲದ ಆಸ್ಥಾನದ ಇತಿಹಾಸಕಾರ. ಅದನ್ನು ಇಂಗ್ಲ ಇಂಗ್ಲೀಷಿಗೆ ಅನುವಾದ ಆಗಿದೆ ಹೈದರ್ ನಿಶಾನಿಯನ್ನು.
ಹ್ಞೂ ಹ್ಞೂ
ಅವನ ಮಗನೇ ಅನುವಾದ ಮಾಡಿದ್ದಾನೆ, ಇಂಗ್ಲೀಷ್ ಕಲ್ತುಬಿಟ್ಟಿದ್ದ ಅವನು ಕಲ್ಕತ್ತಾದಲ್ಲಿ, ಅವನೇ ಅನುವಾದ ಮಾಡಿದ್ದಾನೆ ಟಿಪ್ಪು ಸುಲ್ತಾನ ಮಗ. ಅಲ್ಲಿಂದ ಇನ್ನೊಬ್ಬರು ಅನುವಾದ ಮಾಡಿದರು, ಅದನ್ನು ಚಂದದಲ್ಲಿ ಅನುವಾದ ಮಾಡಿದ್ದಾರೆ ಬೇರೆ, ಅವರಿಗೆ ಅಷ್ಟು ಬರ್ತಾ ಇರಲಿಲ್ಲ ಅಂತ. ಸೊ ಈ ಎಲ್ಲ ಬುಕ್ಗಳು ರೆಫರೆನ್ಸಲ್ಲಿರುವಾಗ ಕೂರ್ಗ್ ಅಂಡ್ ಮೈಸೂರು ಗೆಜೆಟಿಯರ್, ಅರಮನೆಯ ನಡಾವಳಿಗಳು ಪುಸ್ತಕ, ದಿವಾನ್ ಪೂರ್ಣಯ್ಯನ ಬಗ್ಗೆ ಬರೆದಿರುವ ಪುಸ್ತಕ, ಇದೆಲ್ಲ ಪುಸ್ತಕಗಳೇ. ಇದು ನೀವು ಒಪ್ಪದಿದ್ದ ಪುಸ್ತಕಗಳು, ನೀವು ಅದನ್ನು ಒಪ್ಪಲಾರಿರಿ. ಇದೆಲ್ಲ ಸುಳ್ಳು ಅಂತ ಹೇಳ್ತೀರಿ. ನಾನು ಹೇಳ್ತೀನಿ ನಿಮ್ಮದನ್ನು ಸುಳ್ಳು ಅಂತ ಹೇಳಲಾರೆ. ಮಠದ ಬಗ್ಗೆ ನಾನು ಸುಳ್ಳು ಹೇಳಾರೆ, ನನ್ನ ನಾಟಕದಲ್ಲಿ ಇದೆ ಅದು, ಎಲ್ಲವೂ ಇದೆ. ನೀವು ನಿಮಗೆ ಬೇಕಾದಾಗೆ ಮಾತ್ರ ಬರೀರಿ, ಇಲ್ಲದಿದ್ದರೆ ಬ್ಯಾನ್. ನಿಮ್ಮ ನೀವು ನಮಗೆ ಮಾತ್ರ ವಾಕ್ ಸ್ವಾತಂತ್ರ್ಯ ಕಾನ್ಸ್ಟಿಟ್ಯೂಷನ್ ಹೇಳಿದ್ರಲ್ಲ ಅವ್ರು, ಕಾನ್ಸ್ಟಿಟ್ಯೂಷನ್ ಬರೆದಿರೋದು ನಿಮ್ಗೆ ಯಾರಿದ್ದಾರೆ ಒಂದು ಗುಂಪು, ಅವರಿಗೆ ಮಾತ್ರ ಇಲ್ಲಿ ವಾಕ್ ಸ್ವಾತಂತ್ರ್ಯ. ಅದರ ಬಗ್ಗೆ ಪುಂಖಾನು ಪುಂಖವಾಗಿ ಹೇಳ್ತೀರಿ. ನಾವು ಹೇಳಿದ್ರೆ ಬಲಪಂಥೀಯ, ಎಡಪಂಥೀಯ, ಮಧ್ಯಪಂಥೀಯ, ಈಸ್ಟ್ ಪಂಥೀಯ, ವೆಸ್ಟ್ ಪಂಥೀಯ ಹೇಳ್ತೀರಿ. ನಾನು ಹೇಳೋದಕ್ಕೂ ಬಿಡಿ, ಕೇಳಿಸ್ಕೊಳ್ಳುವ ವ್ಯವಧಾನವಿರಲಿ.
ಅಲ್ಲ, ನಿಜವಾದ ಇತಿಹಾಸ ಆದ್ರೆ ನಮಗೆ ಕೇಳ್ಕೊಳ್ಳೋದಕ್ಕೆ ವ್ಯವಧಾನ
ಏನು ನಿಜವಾದ ನೀವೇ,
ಅಲ್ಲ, ಒಂದು ಒಂದು
ಇರುತ್ತೆ.
ನಿಮ್ದು ಹೇಗೆ ಸತ್ಯ,
ನಿಮಿಷ.
ನೀವು ತಿರ್ಚುವೆ
ಕಾರ್ಯಪರ್
ನಿಮ್ದು ಹೇಗೆ
ಇತಿಹಾಸ
ಕಾರ
ಸತ್ಯ
ನಾನು ಕೇಳಿತ್ತು ನಿಮ್ಗೆ ಸರ್, ನಾನು
ಕಾರ್ಯಪರ್ ಕಾರ್ಯಪರ್ ಕಾರ್ಯಪರ್
ಯಾರ್ರಿ?
ಕೇಳಿತ್ತು ಅವ್ರಿಗೆ ಉರಿಗೌಡ ನಂಜೇಗೌಡ ಚರಿತ್ರೆಯಲ್ಲಿ ಎಲ್ಲಿ
ಇಜಾಜ್ ಇಜಾಜ್ ಪಾಷಾ. ಅಲ್ಲ,
ಹೌದು ಹೇಳ್ತೇನೆ,
ಬರ್ತಾರೆ,
ಒಂದು ನಿಮಿಷ ಒಂದು ನಿಮಿಷ ಒಂದು
ಮಲಬಾರ್ ಮ್ಯಾನಿ ಮಲಬಾರ್ ಮ್ಯಾನಿಲ್ ಇದೆ
ಇಷ್ಟು ದಿನ ಎಲ್ಲಿದ್ರು, ಯಾವ ಯಾರು ಇದ್ದಾರೆ,
ಸರ್ ಸರ್ ಒಂದು ನಿಮಿಷ ಒಂದು
ನೋಡಿ. ನಾನು
ಎಲ್ಲಿದ್ದಾರೆ?
ನಿಮಿಷ ಒಂದು ನಿಮಿಷ.
ನ್ಯಾಯಾಲಯ ಕೇಳಿದೆ, ಕೊಡ್ತೀನಿ, ಆಗ ಓದ್ಕೊಳ್ಳಿ.
ಇಲ್ಲ, ಹೇಳ್ತೀನಿ ಕೇಳಿ. ಅಲ್ಲಿ ಮೊಪ್
ಎಸ್ ಒಂದು ನಿಮಿಷ ಒಂದು ನಿಮಿಷ.
ಬರೀ ಇಂಥದೆಯಾ.
ವರ್ತಕರನ್ನ
ಎಜಾಜ್ ಪಾಷಾ ಎಜಾಜ್ ಪಾಷಾ ನಾವು ಇತಿಹಾಸದಲ್ಲಿ ಕೇಳಿಲ್ಲ ಆದ್ದರಿಂದ ಇದು ಸುಳ್ಳು ಅನ್ನೋದಿದೆಯಲ್ಲ.
ಸುಳ್ಳು ಹೆಂಗೆ
ಅಲ್ಲ, ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ. ಎಂಥ ಬಾಲಿಶವಾದ ರೀ ಇದು.
ಸರ್ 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 ಒಂದು ನಿಮಿಷ, ನನಗೆ ಅದ್ರ ನನಗೆ ಅವಶ್ಯಕತೆ ಇಲ್ಲ ಸರ್.
ಒಂದೇ ನಿಮಿಷ, ನಾನು ನಿಮಗೆ ಕೇಳಿ, ರೆಹಾಬ್ ದತ್ತ ಯಾರು? ರೆಹಾಬ್ ದತ್ತ ಯಾರು? ಏ ಇತಿಹಾಸ ರೀ, ರೆಹಾಬ್ ದತ್ತ ಯಾರು?
ಇಲ್ಲ, ನನಗೆ ಬೇಕಾಗಿಲ್ಲ ಸರ್. ನನಗೆ ಇವಾಗ ಅವ್ರು ಏನು ಹೇಳ್ತಿದ್ದಾರೆ, ಏನು ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ.
ನಾನು ನನ್ನ ನಾನು ನಿಮಗೆ ಪ್ರಶ್ನೆ, ರೆಹಾಬ್ ದತ್ತ ಯಾರು?
ಅವ್ರೇನು ಮಾತಾಡ್ತಿದ್ದಾರೆ, ಏನು ಬರ್ದಿದ್ದಾರೆ, ನಾನು ಅದ್ರ ಬಗ್ಗೆ ಅಷ್ಟೇ ಚರ್ಚೆ ಮಾಡ್ತಾ ಇದ್ದೀನಿ, ಆಯ್ತಾ?
ಸರ್? ಉಲ್ಲೇಖ ಇದೆ ಸರ್, ಉಲ್ಲೇಖ ಇದೆ.
ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದೀನಿ.
ಉರಿಗೌಡ ನಂಜೇಗೌಡ ನನ್ನ ಸೃಷ್ಟಿ ಅಲ್ಲ ಪಾಷಾರವ್ರೆ.
ಹಾಗಾದ್ರೆ ಲಾರ್ಡ್ ಕಾರ್ನ್ವಾಲಿಸ್ ಯಾಕೆ ಯುದ್ಧ ಮಾಡೋಕ್ಕಾಯ್ತು? ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾಕೆ ಆಗ್ಬೇಕಾಯ್ತು?
ಸರಿ ಸರಿ, ಏ ಅದೆಲ್ಲ ಗೊತ್ತ್ರಿ.
ಮೊದಲನೇ ಆಂಗ್ಲೋ ಮೈಸೂರು ಯಾಕೆ ಮಂಗಳೂರು ಒಪ್ಪಂದ ಯಾಕೆ ಆಗ್ಬೇಕಾಗಿತ್ತು?
ಎಲ್ಲ ಚರ್ಚೆ ನೀವು ನೀವು ಇತಿಹಾಸದಲ್ಲಿ ನೀವೇ ಅಲ್ಲ, ನೀವು ಸಮಕಾಲೀನರಲ್ಲ.
ಹಾ, ಕೇಳಿ ನಿಮ್ಮ ಪುಸ್ತಕ ಕೇಳಿ. ಇಲ್ಲಿ ಜಿಹಾದ್ ಅಂದ್ರೆ ಏನ್ ಗೊತ್ತಾ ನಿಮ್ಗೆ? ಅಲ್ಲಿ ಬ ಜಿಹಾದ್ ಅಂದ್ರೆ ನಮ್ ಇಲ್ಲಿ ಕೇಳಿ, ಇಲ್ಲಿ ಒಂದು ಆತ್ಮಶೋಧನೆ ಮಾಡ್ಕೊಳ್ಳೋದು ಜಿಹಾದ್ ಅಂತ ಕರಿತೀವಿ.
ಹ ನೋಡಿ, ಯಾಕೆ ಉದ್ರೇಕರಾಗ್ತೀರಿ? ಆಗ್ಲಿ. ಹೌದು
ಅಲ್ಲಾಹು ಅಕ್ಬರ್ ಅಂದ್ರೆ ಗಾಡ್ is great ಅಂತ ಅಷ್ಟೇ.
ಹೌದು,
ಅದನ್ನ ಬಿಟ್ಬಿಟ್ಟು ಯುದ್ಧಕ್ಕೆ ತಗೊಂಬರಂತದ್ದಲ್ಲ.
ಯಾಕೆ ಅಲ್ಲಾಹು ಅಕ್ಬರ್ ಅಂತ ಹೇಳಿದ್ರೆ ಯುದ್ಧದಲ್ಲಿ ಯುದ್ಧದಲ್ಲಿ ಹೇಳ್ತಾರೆ, ಯಾರು ಹೇಳಿಲ್ಲ?
ಒಂದೇ ಒಂದು ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ಅಲ್ಲಿ ನೋಡ್ರಿ, ಇದು
ಯಾರು ಹೇಳಿಲ್ಲ?
ಏ ಇದು ವಾಗ್ವಾದ ಅಲ್ಲ ರೀ,
ಬಿಡ್ರಿ ಸರ್,
ಯಾರು ಹೇಳಿಲ್ಲ?
ವಾಗ್ವಾದ ಅಲ್ಲ.
ಅಲ್ಲಾಹು
ಇಜಾಜ್ ಪಾಷಾ,
ವಾಗ್ವಾದಲ್ಲ ಸರ್.
ಹರ ಹರ ಮಹಾದೇವ್ ಅಲ್ಲಾಹು ಅಕ್ಬರ್ ಹೇಳ್ತಾರೆ, ಯಾರು ಹೇಳಿಲ್ಲ?
ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ಇಜಾಜ್ ಪಾಷಾ ಇಜಾಜ್ ಪಾಷಾ ಇಜಾಜ್ ಪಾಷಾ
ಸರ್,
ಇದು
ಇದೊಂದು ಇದು
ಕೆಲವು ಪದಗಳು
ಒಳ್ಳೆ ಕಥೆ ಆಯ್ತಲ್ಲ, ಇವರು ಎತ್ತಲೇಬಾರ್ದು ಅಂತ.
ಇದೊಂದು ಸಂವಾದ. ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ರೀ, ಒಂದೇ ನಿಮಿಷ. ಇದೊಂದು ಸಂವಾದ, ವಾಗ್ವಾದ ಅಲ್ಲ. ಆರಂಭದಿಂದನೂ ಹೇಳ್ತಾ ಇದ್ದೀನಿ, ಇಲ್ಲಿ ಇಮೋಷನಲ್ ಮಾತುಗಳಿಗೆ ಅವಕಾಶ ಇಲ್ಲ
ನನಗೆ ಉರಿಗೌಡ ನಂಜೇಗೌಡ ಯಾವ ಇದರಲ್ಲಿ ಇಷ್ಟು ದಿನ ಎಲ್ಲಿದ್ರು, ಅವ್ರು ಹುಟ್ಟಿದ್ದೆಲ್ಲಿ, ಅವ್ರ ಬಾಲ್ಯ ಏನು ಅಂತ ನನಗೆ ಗೊತ್ತಾಗಬೇಕು ಅಂತ ಕೇಳ್ತಾ ಇದ್ದೀನಿ. ಅದು ಬಿಟ್ಟು ನಾನು ಬೇರೆ ಏನು ಕೇಳ್ತಾ ಇಲ್ಲ.
ಸರ್.
ಹೇಳಿ ಸರ್, ದಯವಿಟ್ಟು ಹೇಳಿ.
ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ಸರ್ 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 ಉರಿ ಉರಿಗೌಡ ನಂಜೇಗೌಡರ ಬಗ್ಗೆ ನಾನು ಇದುವರೆಗೂ ಕೇಳಿಲ್ಲ, ಆದ್ರಿಂದ ಅವ್ರು ಇದ್ದದ್ದು ಸುಳ್ಳು ನೀವು ಹೇಳೋದು.
ಹಾ, ಅದು ಅವರ ವಾದ.
This is this is ನಿಮ್ಮ ನಿಮ್ಮ ಆರ್ಗ್ಯುಮೆಂಟ್ ಇದು.
ಎಸ್, ಹೌದು.
ಇದುವರೆಗೂ ನಾವು ಕೇಳಿಲ್ಲ ಆದ್ರಿಂದ ಅವ್ರು ಇದ್ದದ್ದು ಸುಳ್ಳು, ಹೌದಾ?
ಅಲ್ಲಲ್ಲ, ಅವ್ರ ಬಾಲ್ಯ ಇತ್ತು, ಅವ್ರು ಎಲ್ಲಿದ್ರು, ಅವ್ರು ಎಲ್ಲಿ ಬೆಳೀತಾ ಇದ್ರು, ಏನು ಮಾಡ್ತಿದ್ರು ಅದು ಹೇಳಿ ಸರ್ ಅಷ್ಟೇ ನಾನು ನಾನು ಕೇಳ್ತಾ ಇರೋದು.
ಸರ್. ಮಳವಳ್ಳಿ ಮಳವಳ್ಳಿ ವಾರ್ ಅಂತಿದೆ ಕೇಳಿ, ಮಲಬಾರ್ ಮ್ಯಾನ್ಯುವಲ್ ಇದೆ, ಮಳವಳ್ಳಿ ವಾರ್ ಅಂತಿದೆ. ಆ ವಾರಲ್ಲಿ ಬಂದ ಒಕ್ಕಲಿಗರು ಅವರು. ಅವರಲ್ಲಿ ರಂಗೇಗೌಡ ಅಂತ ಒಬ್ಬಿದ್ದ, ಅವನನ್ನು ಚರ್ಮ ಸುರಿಸಿ ಕೊಲ್ಲಲಾಯಿತು ಟ್ಯಾಕ್ಸ್ ವಿಚಾರಕ್ಕೆ. ಇವರು ಮೈಸೂರು ಸಂಸ್ಥಾನಕ್ಕೆ ನಿಷ್ಠರು ಈ ಉರಿಗೌಡ ನಂಜೇಗೌಡ. ಆ ಕಾರಣಕ್ಕಾಗಿ ಅವರು ವೇಷ ಮರೆಸಿಕೊಂಡು ಬಂದು ಕೊಲೆ ಮಾಡಿದ್ದಾರೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.